ಈ ಫಿಲ್ಮ್ ಸ್ಕೂಲ್ಗಳಿಗೆ ಹೋಗೋಕ್ಕೆ ಶುರು ಮಾಡಿದಾಗ ಅಥವಾ ಅದ್ರದ್ದು ಟ್ರೈನಿಂಗ್ ತೊಗೊಳ್ಳೋವಾಗ ಯಾವತ್ತಾದರೂ ಒಂದು ಯೋಚನೆ ಬಂತ, ನಾನು ಈ ಹಿಂದೆ ಮಾಡಿರೋ ಸಿನಿಮಾಗಳಲ್ಲಿ, ಈ ಸಣ್ಣ ವಯಸ್ಸಿನಲ್ಲಿ ನೀವು ಮಾಡಿದ ಸಿನಿಮಾಗಳ ಆ್ಯಕ್ಟಿಂಗ್ ಟೈಮಲ್ಲಿ ನಿಮ್ಮ ತಲೆಯಲ್ಲಿ ಏನು ಓಡ್ತಿರ್ತಿತ್ತು? ಡೈಲಾಗ್ ಡೆಲಿವರಿ ಓಡ್ತಿತ್ತಾ, ಎಕ್ಸ್ಪ್ರೆಷನ್ ಓಡ್ತಿತ್ತಾ? ಆ್ಯಂಡ್ ಪಂಚಾಕ್ಷರಿ ಗವಾಯಿ ಅಂತಹ ದೊಡ್ಡ ದೊಡ್ಡ ಸ್ಕ್ರಿಪ್ಟಿನ ಕ್ಯಾರೆಕ್ಟರ್ಗಳು ಮಾಡಬೇಕಾದ್ರೆ I think ಈಗಲೂ ಗೂಸ್ ಬಂಪ್ಸ್ ಬರುತ್ತೆ ಅಂತ ಕ್ಯಾರೆಕ್ಟರ್ಗಳನ್ನ ನೋಡಿದಾಗ. ಸೊ ಆಗ ಆ್ಯಕ್ಟಿಂಗ್ ಅಂದರೆ ಏನು ಓಡ್ತಾ ಇತ್ತು ತಲೆಯಲ್ಲಿ? ಅದಾದಮೇಲೆ ಈ ಟ್ರೈನಿಂಗ್ ಎಲ್ಲ ತೊಗೊಂಡು ನಾನು ಹೀರೋ ಆಗಬೇಕು ಅಂದಾಗ?
ಅಂದರೆ ಆವಾಗ ಇದ್ದಿದ್ದು ಫಸ್ಟ್ ಥಾಟ್ ನಮಗೆ, we were not very serious. ಅಂದರೆ ಆವಾಗ ಅದಕ್ಕಿದ್ದಂಥ ಗ್ರಾವಿಟಿ ನಮಗೆ ಅರ್ಥ ಆಗ್ತಿರ್ಲಿಲ್ಲ.
ಹ್ಞೂ
ಚಿನ್ನಾರಿ ಮುತ್ತ ಎಲ್ಲ ಆದಾಗ ನಾಗಾಭರಣ ಅಂಕಲ್ ಕರೆದು ನಮಗೇನಪ್ಪ ಅಂದರೆ ಒಂದು ಸೆವೆಂತಲ್ಲಿದ್ದಾಗ ಒಂದು ಡ್ರಾಮಾ ಮಾಡಿದ್ದೆ.
ಹ್ಞೂ
ಅದು ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಆವಾಗ. ಏನು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸು, ಡ್ರಾಮ್ಯಾಟಿಕ್ಸ್ ಎಲ್ಲ ಇದ್ದಾಗ ಹೋಗಿ ಮಾಡಬೇಕು ಅನ್ನೋ ಥರ ಇಂಟ್ರೆಸ್ಟ್ ಅಷ್ಟೇ. ಸೊ ಚಿನ್ನಾರಿ ಮುತ್ತ ಮಾಡಿದಾಗ ನಾಗಾಭರಣ ಅಂಕಲ್, ನೀವು ನಂಬಲ್ಲಮ್ಮ, ಪ್ರತಿ ಸೀನು ಪ್ರತಿ ಶಾಟು ಎಲ್ರಿಗೂ ಆ್ಯಕ್ಟ್ ಮಾಡಿ ತೋರಿಸ್ತಾಯಿದ್ರು.
ಓ ಹ್ಞೂ
ನನ್ನೊಬ್ಬನಿಗೆ ಮಾತ್ರ ಅಲ್ಲ, ಎಲ್ಲ ಮಕ್ಕಳಿಗಲ್ಲಿ ನೀನು ಈ ಥರ ಎಕ್ಸ್ಪ್ರೆಸ್ ಮಾಡಬೇಕು, ನೀನು ಈ ಥರ ಎಕ್ಸ್ಪ್ರೆಷನ್ ಇರಬೇಕು, ನೀನು ಈ ಥರ ಹೇಳಬೇಕು, ನೀನು ಈ ಥರ ಹೆದರ್ಕೋಬೇಕು, ನೀನು ಈ ಥರ ನಗಬೇಕು ಅಂತೆಲ್ಲ ಹೇಳ್ಕೊಂಡು ನಾವು ಅದ್ರ ಹೇಳ್ಕೊಟ್ಟಿದ್ದನ್ನ ಕಲ್ತ್ಕೊಂಡು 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 ಮಾಡಿದ್ದು. ಆವಾಗ ನಮ್ಮ ತಲೆಯಲ್ಲಿ ಇನ್ವಾಲ್ವ್ಮೆಂಟು, ಆವಾಗ ನಮ್ಮ ತಲೆಯಲ್ಲಿ ಒಂದು ಎಕ್ಸ್ಪ್ರೆಷನ್ನು, ಆವಾಗ ನಮ್ಮ ತಲೆಯಲ್ಲಿ ಹೇಳಿದಕ್ಕೆ ರಿಯಾಕ್ಟ್ ಮಾಡಬೇಕು ಅನ್ನೋದೆಲ್ಲ ಡೆಫಿನಿಷನ್ಗಳಿರಲಿಲ್ಲ. We were just living in the moment. Panchakshari Gavai ಮಾಡಿದಾಗ ಅದರ ತೀವ್ರತೆ ನನ್ನ ಮಗ ಅರ್ಥ ಮಾಡಿಸಿದ್ರು ಚಿಂದೋಡಿ ಬಂಗಾರೇಶ್ ಅಂಕಲ್.
ಹ್ಞೂ ಹ್ಞೂ
ನೀನು ಮಾಡ್ತಿರೋದು ಇಂಥವ್ರ ಪಾತ್ರ, ಅದರಲ್ಲಿ ನೀನು ಇಷ್ಟು ಸಟ್ಲಾಗಿರಬೇಕು, ನೀನು ಇಷ್ಟು ಫೋಕಸ್ಡ್ ಆಗಿರಬೇಕು, ನಿನ್ನ ಕಣ್ಣು ನಾರ್ಮಲಾಗಿ ಇಟ್ಕೊಳ್ಳೋಂಗಿಲ್ಲ, ಲೆನ್ಸ್ ಹಾಕೋಬೇಕು ಅಂತೇಳಿ ಅದಕ್ಕೆಲ್ಲ ಒಪ್ಕೊಂಡಿದ್ದೆ. ತುಂಬ ನೋವಾದಾಗ ಏನು ಮಾಡೋರು, ಕಣ್ಣು ಮೇಲ್ ಮಾಡಿಬಿಡು ಅಂತ ಹೇಳೋರು, ಅದನ್ನು ಮಾಡ್ತಾಯಿದ್ದೆ.
ಓ
ಸೊ ಆವಾಗ ನಮ್ಗೆ ಅಷ್ಟು ಮಾತ್ರ ಅಲ್ಲಿ ಆ ಮೊಮೆಂಟಿಗೆ ಇದ್ದಿದ್ದು ಮಾತ್ರ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅತ್ತಿಗೆ ಅಂತ ಸೀರಿಯಲ್ ಮಾಡಿದಾಗ then we started realising, ಓ ಇದಕ್ಕೆ ಈ ಥರ ಮಾಡಬೇಕು, ಇದ್ರ ಹಿಂದಿನ ಡೆಫಿನೇಷನ್ ಹೀಗಿದೆ, ನಾವು ಈ ಥರ ಪ್ರಿಪೇರ್ ಆದರೆ ಈ ಥರ ಸೀನ್ ನಾವು ಎಕ್ಸಿಕ್ಯೂಟ್ ಮಾಡ್ಬೋದು, ಎನ್ಯಾಕ್ಟ್ ಮಾಡ್ಬೋದು, ರಿಯಾಕ್ಟ್ ಮಾಡ್ಬೋದು ಅನ್ನೋದರ ಡೆಫಿನೇಷನ್ಗಳು ನಮ್ಗೆ ಆಮೇಲೆ ಸಿಗ್ತಾ ಹೋಯಿತು.
ಹ್ಞೂ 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 ಓಕೆ.
ಆ್ಯಕ್ಟಿಂಗ್ ಕೋರ್ಸ್ಗೆ ಹೋದಾಗ ಅದರ ಕಂಪ್ಲೀಟ್ ಎಸೆನ್ಸ್ ಅದು ನಮ್ಮ ತಲೆ ಒಳಗೆ ಹೋಗ್ತಾ ಹೋಯಿತು. ಬಟ್ ಅಲ್ಲೂ ಅವರು ಅದೇ ಹೇಳೋರು, ಇಲ್ಲಿ ಕಲಿಯೋದೆಲ್ಲ ಬರೀ ನಿಮಗೆ ಥಿಯರಿಟಿಕಲ್ ಆಗುತ್ತೆ, ಇಲ್ಲಿ ಬರೀ ನಿಮಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀವಿ, ನಿಜ ಜೀವನಕ್ಕೆ ಹೋದ್ಮೇಲೆ ನೀವು ಇಲ್ಲಿ ಹೇಳ್ಕೊಟ್ಟಿರೋದು ಎಲ್ಲೋ ಒಂದು ಕಡೆ ಹೆಲ್ಪ್ ಆಗುತ್ತೆ, ಎಲ್ಲ ಕಡೆ ಹೆಲ್ಪ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
It is only knowledge, but in actual life ಬಂದಾಗ ಮಾತ್ರ ನಮಗೆ ನಿಜ ಜೀವನದಲ್ಲಿ ಸಿಗುವಂಥ ಅನುಭವನೇ ನಮ್ಮ ಕಲಿಕೆ ಆಗುತ್ತೆ.
ಹ್ಞೂ
ಅದು ನಮ್ಮನ್ನು ಇನ್ನೂ ಬೆಟರ್ ಮಾಡ್ತಾ ಹೋಗುತ್ತೆ, if not perfect.
ಹ್ಞೂ ವಂಡರ್ಫುಲ್. ನಂತರ ನೀವು ಹೀರೋ ಆಗಿ, ನಾಯಕ ನಟನಾಗಿ ಇಂಟ್ರೊಡ್ಯೂಸ್ ಆದರೆ ನಿನಗಾಗಿ ಸಿನಿಮಾ ಮೂಲಕ. ಅದಾದಮೇಲೆ I think ಹಿಂದಿರುಗಿ ಯಾವತ್ತೂ ನೋಡಲೇ ಇಲ್ಲ. ಆಮೇಲೆ ಕೆಲವೊಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳನ್ನು ಮಾಡಿದಾಗ ಈ ಪಾತ್ರನೂ ವಿಜಯ ರಾಘವೇಂದ್ರ ಅವರು ಮಾಡ್ತಿದಾರಲ್ಲ ಅಂತ ಕಲ್ಲರಳಿ ಹೂವಾಗಿ is one of the best examples ಅದಕ್ಕೆ.
Yes, ಖಂಡಿತ ಖಂಡಿತ.
ಹೀರೋ ಆಗಿ ನಿನಗಾಗಿ ಶುರು ಆಯಿತು.
ಹೀರೋಯಿನ್ಗಳ ಜೊತೆ ಕಥೆಗಳು ಶುರುವಾದವು. ಸೊ ಹೆಂಗೆ ಪ್ರಿಪರೇಷನ್ನು? ಯಾರಾದರೂ ನಿಮಗೆ ಗೈಡ್ ಮಾಡಿದ್ರಾ how to start as a hero?
Guidance ಅಂದರೆ ಇವಾಗ ನಾವು ಸಿನಿಮಾಗಳು ನೋಡ್ತಾ ಇದ್ವಿ, ಶಿವಣ್ಣ ಮಾಮವ್ರ ಸಿನಿಮಾನ ನೋಡ್ತಾ ಇದ್ವಿ. ಒಂದು ಆ್ಯಕ್ಟಿಂಗ್ ಕೋರ್ಸ್ ಮುಗಿಸ್ಕೊಂಡು ಬಂದಿದ್ದೆ. ಆ ಸಿನಿಮಾ ಬಗ್ಗೆ ನಾನು, ನಮ್ಮ ಪ್ರಕಾಶಣ್ಣ, ನಮ್ಮ ಖುಷಿ ಡೈರೆಕ್ಟರ್ ಪ್ರಕಾಶಣ್ಣ ಅವರು, ನಾವು ತುಂಬ ಸಿನಿಮಾ ಬಗ್ಗೆ ಭಾಳ ಮಾತಾಡ್ತಾ ಇದ್ವಿ, ಸಿನಿಮಾಗಳನ್ನ ನೋಡ್ತಾ ಇದ್ವಿ.
Into cinemas full.
Into cinemas.
ಹ್ಞೂ ಹ್ಞೂ.
ಏನೇ ಮಾಡಿದ್ರೂ ಸಿನಿಮಾದಲ್ಲೇ ಇರಬೇಕು, ಒಂದು ಒಳ್ಳೆ ಸಿನಿಮಾ ಮಾಡಬೇಕು. ಯಾಕಂದರೆ ಅವಾಗ there was a very good transition of cinema happening ಕನ್ನಡ ಸಿನಿಮಾಗಳಲ್ಲಿ.
ಹೌದು.
ನಿನಗಾಗಿ ಆದಮೇಲೆ ಅಲ್ಲಿಂದ ನನಗೆ ಗೈಡ್ ಮಾಡ್ತಾ ಇದ್ದಿದ್ದು ನನ್ನ ಡೈರೆಕ್ಟರ್ಸ್ ಮುಖ್ಯವಾಗಿ ಎಸ್ ಮಹೇಂದರ್ ಸರ್ ಆಗಲಿ, ಪ್ರೇಮ್ ಕೈದಿಲೆ ನಾಗಣ್ಣ ಅಂಕಲ್ ಆಗಲಿ, ಆಮೇಲೆ ಹಾರ್ಟ್ ಬೀಟ್ಸಲ್ಲಿ ನಾಗೇಂದ್ರ ಅರಸ್ ಅವರು, ಒಳ್ಳೊಳ್ಳೆ ಸಿನಿಮಾಗಳು ಮಾಡುವಂಥ ನನಗೆ ಪ್ರೀತಿಸಲೇಬೇಕು ಮಾಡಿದಾಗ ಯೋಗೀಶ್ ಹುಣಸೂರು ಸರು.
ಹ್ಞೂ ಹ್ಞೂ
ಸೊ ಹೀಗೆ ಬರ್ತಾ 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 ನಮಗೆ ಒಂದಾದ್ಮೇಲೆ ಒಂದು ಎಕ್ಸ್ಪೀರಿಯನ್ಸ್ ಆದಮೇಲೆ ಇಲ್ಲಿ ಸರಿ ಮಾಡಿರಲಿಲ್ಲ, ಅದನ್ನು ಸರಿ ಮಾಡ್ಕೊಳ್ಳೋಣ.
ಹ್ಞೂ
ಆವಾಗಲ್ಲಿ ಅವಕಾಶ ಇತ್ತು, ಆವಾಗಲ್ಲಿ ಕಾಲಾವಕಾಶ ಇತ್ತು. ಇವಾಗ ಇಲ್ಲದೆ ಇರೋದು.
ಹ್ಞೂ.
ಇವಾಗ ಏನಿದ್ರೆ ಏಕ್ ಮಾರ್ ದೋ ತುಕಡ, ಒಂದು ಸಲ ಮಾಡಿದ ತಪ್ಪು ಯುವರ್ ಹಾಗೆ ಸೈಡ್ ಲೈನ್ ಮಾಡಿಬಿಡ್ತಾರೆ. ಆವಾಗ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ.
ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಹ್ಞೂ
ಇವಾಗ ಆವಾಗ ಆ ಥರ ಒಂದು ಅವಕಾಶ ಇತ್ತು, ಒಂದು ಬೆಳವಣಿಗೆಗೆ ಅಂತ ಅವಕಾಶ ಇತ್ತು. ಯಾರು ಕೇಳಿದಾಗ ನೀವು ಏನಾಗಬೇಕು ಅಂತ ಅಂದ್ಕೊಂಡಿದ್ರೆ, ನೀವು ಯಾವ ಸ್ಟಾರ್ ಆಗಬೇಕು ಅಂದ್ಕೊಂಡಿದ್ರೆ, ನಾನು ಭಾಳ ಥಟ್ಟಂತ ಹೇಳ್ಬಿಡ್ತಾ ಇದ್ದೆ, ನನಗೆ ಸ್ಟಾರ್ ಆಗಬೇಕು ಅನ್ನೋ ಆಸೆಗಿಂತ ನನಗೊಬ್ಬ ಒಳ್ಳೆ ವ್ಯಕ್ತಿ ಆಗಬೇಕು, ನನಗೊಬ್ಬ ಒಳ್ಳೆ ನಟ ಆಗಬೇಕು ಅಂತ ಭಾಳ ಆಸೆ, ಅದನ್ನೇ ನಾನು ಪ್ರಾರ್ಥಿಸ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಎಲ್ಲೋ ಹೋಗ್ತಾ ಹೋಗ್ತಾ ಅದು ಸಬ್ಕಾನ್ಷಿಯಸ್ ಆಗಿ ಅದು ನನ್ನಲ್ಲಿತ್ತು ಅಂತ ಕಾಣುತ್ತೆ. ಬೇರೆ ಬೇರೆ ಪಾತ್ರಗಳನ್ನು ಮಾಡೋ ಅವಕಾಶ ನನಗೆ ಸಿಕ್ತು. ಕಲ್ಲರಳಿ ಹೂವಾಗಿ ಮಾಡೋದಕ್ಕೆ ನಾಗಾಭರಣ ಅಂಕಲ್ ಅದೇನೋ ದೊಡ್ಡ ನಂಬಿಕೆ ಇಟ್ಟಿದ್ರು ನನ್ನ ಮೇಲೆ. So I am eternally thankful to Nagabharana uncle.
ಹ್ಞೂ ಹ್ಞೂ ಹ್ಞೂ.